ನಮಸ್ತೆ ವೀಕ್ಷಕರೇ, ಮುಂದಿನ ದಿನಗಳಲ್ಲಿ ಬೇಸಿಗೆ ಇರುವ ಕಾರಣದಿಂದ ಪಶು ಪಕ್ಷಿಗಳ ಹಸಿವು ನೀಗಿಸುವುದಕ್ಕೆ ತಮ್ಮ ತಮ್ಮ ಮನೆಗಳ ಮೇಲೆ ಒಂದಷ್ಟು ನೀರುಗಳನ್ನು ಇಟ್ಟು, ಒಂದು ತಟ್ಟೆ ಒಳಗೆ ಅಕ್ಕಿ ಕಾಳು, ರಾಗಿ ಕಾಳು ಇಂಥ ವಿವಿಧ ಪದಾರ್ಥಗಳನ್ನು ಹಾಕಿ ಮಡಗಿದರೆ ಅವು ಹಸಿವು ನೀಗಿಸ್ಕೊಂಡು ಹೋಗ್ತವೆ. ಪ್ರತಿಯೊಬ್ಬರೂ ಕೂಡ ಮಾಡಬೇಕು. ಯಾಕೆಂದರೆ ಪ್ರಕೃತಿಯಲ್ಲಿರುವಂಥ ಸಕಲ ಬ್ರಹ್ಮಾಂಡ ಜೀವರಾಶಿಗಳಿಗೂ ಕೂಡ ಹಸಿವಿದೆ ಎಂಬುವುದು ನಿಮಗೆಲ್ಲ ಗೊತ್ತೇ ಇದೆ. ಅದಕ್ಕಾಗಿ ನಾವು ಬೆಟ್ಟ ಗುಡ್ಡಗಳಲ್ಲಿ, ಕಾಡುಗಳಲ್ಲಿ ಆಹಾರವನ್ನು ಹಾಕಿ ಅವನ್ನ ಸಂರಕ್ಷಣೆ ಮಾಡ್ತೀವಿ. ನೀವು ಕೂಡ ನಮ್ಮ ಜೊತೆ ಬಂದು ಕಾಡುಗಳಲ್ಲಿ ಸೇವೆ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ನಾನು ನಿಮಗೇನಪ್ಪ ಅಂದರೆ, ಈ ಬೇಸಿಗೆ ಟೈಮ್ನಲ್ಲಿ ತಮ್ಮ ತಮ್ಮ ಮನೆಗಳ ಮೇಲೆ ಒಂದು ಡಬ್ಬುಗಳಲ್ಲಿ ನೀರಿಟ್ಟು, ಒಂದು ತಟ್ಟೆಗಳಲ್ಲಿ ಅಕ್ಕಿ ಆಹಾರಗಳನ್ನು ಹಾಕಿದರೆ ಅವು ಬಂದು ತಿಂದು ಹಸಿವು ನೀಗಿಸ್ಕೊಂಡು ಹೋಗ್ತವೆ. ಪಶು ಪಕ್ಷಿಗಳು ಬರೋಕ್ಕೆ ಸಾಧ್ಯ. ಅದಕ್ಕಾಗಿ ಗುಮ್ಚಕ್ಕಿ ಆಗಿರ್ಬೋದು, ಗೊರವನಕ ಆಗಿರ್ಬೋದು, ಬೆಳವನಕ್ಕಿ ಆಗಿರ್ಬೋದು, ಇನ್ನು ಗಿಣಿ ಆಗಿರ್ಬೋದು, ಕಾಗೆಗಳಾಗಿರ್ಬೋದು, ಇಂಥ ಪಕ್ಷಿಗಳು ಬಂದು ಹಸಿವು ನೀಗಿಸ್ಕೊಂಡು ಹೋಗ್ತವೆ ಅಂತ ಈ ಒಂದು ಒಳ್ಳೆಯ ಭಾವನೆಯಿಂದ ನಿಮಗೆ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಈ ಸೇವೆಗಳನ್ನು ಬೇಸಿಗೆಯಲ್ಲಿ ಮಾಡಿದರೆ ತುಂಬ ಪ್ರಕೃತಿಯಲ್ಲಿರುವಂಥ ಪಶು ಪಕ್ಷಿಗಳ ಸೇವೆ ಮಾಡ್ದಂಗೆ ಆಗುತ್ತೆ ಅನ್ನೋ ಒಂದು ಭಾವನೆ ಇಟ್ಕೊಂಡು ಆ ಪ್ರಾಣಿ ಪಕ್ಷಿಗಳಿಗೆ ಒಂದು ಜೀವ ಉಳಿಸುವುದಕ್ಕಾಗಿ ಒಂದು ಹನಿ, ಬೇಸಿಗೆ ಟೈಮ್ನಲ್ಲಿ ಒಂದು ಹನಿ ನೀರು ಸಿಕ್ಕಿದ್ರೆ ಸಾಕು, ಅವೆಷ್ಟೋ ದಾಹ ನೀಗಿಸ್ಕೊತವೆ, ಜೀವ ಉಳಿಸ್ಕೊತವೆ. ಅದಕ್ಕಾಗಿ ಪ್ರತಿಯೊಬ್ಬರೂ ಕೂಡ ಈ ಸೇವೆಗಳನ್ನು ಮಾಡಬೇಕು. ನಾನೊಬ್ಬ ಮಾಡಿದ್ರೆ ಆಗಲ್ಲ. ಅದಕ್ಕಾಗಿ ನೀವು ಕೂಡ ಇಂಥ ಸೇವೆಗಳನ್ನು ಮಾಡಲಿ ಅಂತ ನನ್ನ ಒಂದು ಸಂದೇಶವನ್ನು ನಿಮಗೆ ನೀಡ್ತಾ ಇರ್ತೀವಿ. ನೀವೇ ನೋಡ್ತಾ ಇರ್ತೀರ ಸಾಮಾಜಿಕ ಜಾಲತಾಣದಲ್ಲಿ ಪ್ರತಿ ವರ್ಷವೂ ಕೂಡ, ಪ್ರತಿ ದಿನವೂ ಕೂಡ ಆ ಪ್ರಕೃತಿಯನ್ನು ಕಾಪಾಡುವಂಥ, ಆ ಮರಗಿಡಗಳನ್ನು ಸಂರಕ್ಷಣೆ ಮಾಡುವಂಥ ಕೆಲಸ ಮಾಡಿ ಇವತ್ತು ಕನ್ನಡ ಸರ್ಕಾರಿ ಶಾಲೆಗಳಲ್ಲಿ ಹಾಕಿರುವಂಥ ಗಿಡಗಳಿಗೆ ಕಡ್ಡಿ ನಿಲ್ಲಿಸಿ, ಆ ಕಡ್ಡಿ ನಿಲ್ಲಿಸುವ ಮುಖೇನ ಆ ಪಶು ಪಕ್ಷಿಗಳ ದಾಹ ನೀಗಿಸುವಂಥ ಸೇವೆಗಳ ಮಾಡಿ ಅಂತ ಬೇಸಿಗೆ ರಜಾ ಕೊಟ್ಟಾಗ ಶಾಲೆಯ ಮಕ್ಕಳಿಗೂ ಕೂಡ ಆ ಜಾಗೃತಿಯನ್ನು ಮೂಡಿಸುವಂಥ ಕೆಲಸ ನಾವು ಮಾಡಿದ್ದೀವಿ. ಅದಕ್ಕಾಗಿ ತಮ್ಮಲ್ಲಿ ಬೇಡ್ಕೊಳ್ಳೋದೇನು ಅಂದರೆ, ಬಿಸಿಲು ಟೈಮ್ನಲ್ಲಿ ಆ ಪಶು ಪಕ್ಷಿಗಳ ದಾಹ ನೀಗಿಸಿ, ಹಸಿವು ನೀಗಿಸಿ, ಆ ಪ್ರಾಣಿ ಪಕ್ಷಿಗಳನ್ನು ಸಂರಕ್ಷಿಸಿ ಅಂತ ಹೇಳ್ತಾ ಇವತ್ತು ನಿಮಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಧನ್ಯವಾದ.